ಮರಣದಂಡನೆ ಅಥವಾ ಅವರನ್ನ ನಪುಂಸಕರನ್ನಾಗೆ ಮಾಡ್ಬಿಡ್ಬೇಕು. ನಾನು ಸಿಟ್ಟಲ್ಲಿ ಹೇಳ್ತಾ ಇದ್ದೀನಿ, ಇದನ್ನೆಲ್ಲ ಇದ್ರ ಮುಂದೆ ಹೇಳಕ್ ಇಷ್ಟ ಅಲ್ಲ. ಆದ್ರೂ ಆ ತರದ್ದು ಕಠಿಣವಾಗಿ ಶಿಕ್ಷೆ ಕೊಟ್ರೆ ಮಾತ್ರ, ಒಂದಷ್ಟು ಜನಕ್ಕೆ ಶಿಕ್ಷೆ ಕೊಟ್ರೆ ಇನ್ನೊಂದಷ್ಟು ಜನಕ್ಕೆ ಭಯ ಅನ್ನೋದು ಆವರಿಸುತ್ತೆ. ಕೆಲವು ದೇಶ ಬೇರೆ ದೇಶಗಳಲ್ಲಿ ಇದೆಯಲ್ಲ, ಆ ತರ ಕಠಿಣವಾದ ಕ್ರಮ ತಗೊಂಡ್ರೆ ಮಾತ್ರ ನಮ್ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ನಿಲ್ಲಕ್ಕಾಗೋದು. ಇಲ್ವಾ ಇವರೆಲ್ಲ ಕಾನೂನು ವ್ಯವಸ್ಥೆನಲ್ಲಿ ಹಿಡಿತ ಸಿಗಲ್ಲ ಅಂತಂದ್ರೆ ಹೆಣ್ಮಕ್ಳಿಗೆ ಬಿಟ್ಬಿಡಿ, ಕಲ್ಲು ಹೊಡೆದು ಸಾಯಿಸ್ತೀವಿ ಅಂತ ಅವ್ರನ್ನ. ಅದೊಂದನೇ ದಾರಿ. ಆ ತರ ಮಾಡಿದ್ರೆ ಮಾತ್ರ ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳಕ್ ಸಾಧ್ಯ. ಯಾವ ಗ್ಯಾರಂಟಿ ಇಲ್ಲ ನಮ್ಮ ಹೆಣ್ಮಕ್ಳು ಉದ್ಯೋಗ, ಎಜುಕೇಶನ್ಗೆ ಯಾವ ಧೈರ್ಯದ ಮೇಲೆ ಆಚೆ ಕಳ್ಸೋದು? ಇದನ್ನ ಖಂಡಿತವಾಗಿ ವಿರೋಧಿಸ್ತೀವಿ ನಾವು. ನಮ್ ಕೈಗೆ ಕೊಟ್ರೆ ಅವ್ರನ್ನ ಕಲ್ಲು ಹೊಡೆದು ಸಾಯಿಸೋದಂತೂ ಖಂಡಿತ. ನಾವು ಕಾನೂನು ಕ್ರಮ ಕೈಗೆ ತಗೊಳ್ಳೋದ್ ಬೇಡ ಅಂತ ಅಂದ್ಬಿಟ್ಟು ಕಾನೂನಲ್ಲಿ ಇದಕ್ಕೆ ತಕ್ಕ ವ್ಯವಸ್ಥೆಗಳು, ಕಾನೂನು ತಿದ್ದುಪಡಿ ಆಗ್ಬೇಕು ಇದಕ್ಕೆ. ಇದೊಂದೇ ನಮ್ಮ ಕೋರಿಕೆ. ನಾಗರಿಕರು ತಲೆ ತಗ್ಗಿಸುವಂತ ಘಟನೆಗಳು ಆಗಾಗ್ಗೆ ನಡೀತಾನೆ ಇದಾವೆ. ಇದಕ್ಕೆ ಅಂತ್ಯ ಆಡೋದು ಯಾವಾಗ? ಈ ತರ ಅತ್ಯಾಚಾರಗಳು ನಡೀತಾನೆ ಇರುತ್ತೆ, ನಾವು ಪ್ರತಿಭಟನೆ ಮಾಡ್ತಾನೆ ಇರ್ತೀವಿ, ಪುನಃ ಮರಿತೀವಿ, ಸುಮ್ಮನಾಗ್ತೀವಿ, ಪುನಃ ಇನ್ಯಾರೋ ಒಬ್ಬ ರೇಪಿಸ್ಟು ಇದೇ ಘಟನೆ ಶುರು ಮಾಡ್ತಾರೆ. ಕಾನೂನಿನಲ್ಲಿ ಬಿಗಿಯಾದ ಒಂದು ಕುಣಿಕೆ ಇಂಥ ರೇಪಿಸ್ಟ್ಗಳಿಗೆ ಕಾನೂನು ಬಿಗಿಯಾದ ಒಂದು ಕ್ರಮ ಕೈಗೊಂಡು ಅವ್ರಿಗೆ ತಕ್ಕ ಶಿಕ್ಷೆ, ತಕ್ಕ ಶಿಕ್ಷೆ ಅಂತಂದ್ರೆ ಸುಮ್ಮನೆ ಅಲ್ಲ, ಅವ್ರಿಗೆ.